ಈಗ ನಾವು ಪಶ್ಚಿಮದಲ್ಲಿ 2 ಅಡಿ ಇದ್ದರೆ ಪೂರ್ವದಲ್ಲಿ 2 ಅಡಿಗಿಂತ ಜಾಸ್ತಿ ನಮ್ಮದೇ ಖಾಲಿ ಜಾಗ ಇರಬೇಕು. ಸರ್ ನಾವು 1.5 ಅಡಿ ಬಿಡ್ತೀರಿ, ಅವರು 1.5 ಅಡಿ ಬಿಡ್ತಾರೆ, 3 ಅಡಿ ಆಗುತ್ತೆ ಅಂದರೆ ಇಲ್ಲ, ನೀವು ಪಶ್ಚಿಮದಲ್ಲಿ 2 ಅಡಿ ಬಿಟ್ಟಿದ್ದಾಯಿತು ಅಂದಾಗ ನಮಗಿಲ್ಲಿ 2 ಅಡಿ, 2.5 ಅಡಿ ಅಟ್ಲೀಸ್ಟ್ ಪಶ್ಚಿಮಕ್ಕಿಂತ ಕಡಿಮೆ ಆಗದಿರೋ ಇದ್ದರೆ ಸಾಕು. ಈ ರೀತಿ ನೋಡ್ಕೊಬೋದು. ಅವಾಗೇನಾಯಿತು, ಸನ್ಲೈಟ್ ಬೀಳಲ್ಲ, ಮೂನ್ ಲೈಟ್ ಬೀಳಲ್ಲ, ಮಳೆ ಬೀಳಲ್ಲ, ಗಾಳಿ ಬರಲ್ಲ, ನಿಮಗೆ ನೀವೇ ತೊಂದರೆಗೆ ಸಿಕ್ಲಾಕೊಂತೀರಾ. ಹಾಗಾಗಿ ನಾನು ಹೇಳೋದು ಇಷ್ಟೇ. ಈಗ ನಿಮಗೆ ಈ ಕಡೆ ವಾಯುವ್ಯ ಕಟ್ಟಾಗುತ್ತೆ, ಆ ಕಡೆ ಅಗ್ನಿಮೂಲೆ ಕಟ್ಟಾಗುತ್ತೆ. ನೀವು ಯಾವ ಕಡೆ ಆದರೂ ತೊಗೊಳ್ಳಿ, ಉತ್ತರದಲ್ಲಿ ತೊಗೊಂಡ್ರೆ ಪೂರ್ತಿ ತೊಗೊಬೇಕು, ಅದೇ ರೀತಿ ಪೂರ್ವದಲ್ಲಿ ತೊಗೊಂಡ್ರು ಪೂರ್ತಿ ತೊಗೊಬೇಕು, ಪಶ್ಚಿಮದಲ್ಲಿ ತೊಗೊಂಡಾಗ ಪೂರ್ವದಲ್ಲಿ ಇರಲೇಬೇಕು. ಅದು ನೀವು ಯಾವ ಥರ ಬ್ಯಾಲೆನ್ಸ್ ಮಾಡ್ತೀರಾ ನಿಮಗೆ ಬಿಟ್ಟಿದ್ದು. ದಕ್ಷಿಣದಲ್ಲಿದ್ದರೆ ನಮಗೆ ಉತ್ತರದಲ್ಲೂ ಇರಲೇಬೇಕು. ಇದನ್ನು ಗಮನದಲ್ಲಿ ತೊಗೊಳ್ಳಿ. ನಮಸ್ಕಾರ ವೀಕ್ಷಕರೇ, Daivaradhane Vastu YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ವರಮಹಾಲಕ್ಷ್ಮಿಯನ್ನು ತುಂಬ ಗ್ರ್ಯಾಂಡಾಗಿ ಆಚರಿಸಿದ್ದೀರಾ. ನಾನು ತುಂಬ ಜನ ನನಗೆ ವಿಡಿಯೋಗಳನ್ನ ಕಳಿಸಿದ್ರಿ, ತುಂಬ thanks. ನೀವೆಲ್ಲರೂ ಏನೇ ನಿಮ್ಮ ಮನೆಯಲ್ಲಿ ಯಾವ ಥರ ಲಕ್ಷ್ಮಿನ ಕೂತ್ರಿಸಿದ್ರಿ, ಯಾವ ಥರ ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ರಿ ಅಂತ ಒಂದು ಪುಟ್ಟ ಪುಟ್ಟ ವಿಡಿಯೋ ಮಾಡಿ ಸುಮಾರು ಜನ ಕಳಿಸಿದ್ರು. ಎಲ್ರಿಗೂ ಧನ್ಯವಾದಗಳು. ಎಲ್ಲರೂ ತುಂಬ ಚೆನ್ನಾಗಿ ಆಚರಿಸ್ಕೊಂಡಿದ್ದೀರಾ. ನಾವು ನಮ್ಮ ಮನೆಯಲ್ಲೂ ವರಮಹಾಲಕ್ಷ್ಮಿನ ಕೂತ್ರಿಸಿದ್ದೀರಿ. ನಾವು ನಮ್ಮ ಮಟ್ಟಿಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಟ್ಟಿಗೆ ಹಬ್ಬನ ಆಚರಿಸ್ತಾ ಇದ್ದೀರಿ. ಸೊ ಈಗ ವಿಷಯಕ್ಕೆ ಬರೋದಾದರೆ, ನನಗೆ ಮೊನ್ನೆ ಒಬ್ಬರು ಕಮೆಂಟ್ಸಲ್ಲಿ ತಿಳಿಸಿದರು. ಆ ಥರ ತಿಳಿಸ್ಬೇಕು, ಯಾಕೆಂದರೆ ಸುಮಾರು ಜನ ಕಮೆಂಟ್ಸಲ್ಲಿ ಅವ್ರು ರಿಕ್ವೆಸ್ಟ್ ಕಳಿಸ್ತಾರೆ, ಸರ್ ಈ ಥರ ವಿಡಿಯೋ ಮಾಡಿ, ಆ ಥರ ವಿಡಿಯೋ ಮಾಡಿ ಅಂತ. ಅದರಲ್ಲಿ ನಾವು ಮಾಡಿರೋದನ್ನೇ ಕೇಳ್ತಾ ಇರ್ತಾರೆ, ಮತ್ತು ಕೆಲವೊಂದನ್ನು ಮಾಡೋದಕ್ಕಾಗಲ್ಲ. ಈಗ ಮೊನ್ನೆ ಒಬ್ರು ಯಾರೋ ಆಲೆ ಮನೇದು ಕೇಳಿದರು, ನೀವು ಯಾರಾದರೂ ಪರ್ಮಿಷನ್ ಕೊಟ್ಟರೆ ನಾನು ಅಲ್ಲೇ ಬಂದು ವಿಡಿಯೋ ಮಾಡಿ ತೋರಿಸ್ತೀನಿ ಜನಕ್ಕೆ. ನಾವು ನಿಮ್ಮ ಮನೇನ ತೋರಿಸ್ಬಾರ್ದು, ಆದರೆ ನಿಮ್ಮ ಮನೆ ಯಾವ ರೀತಿ ಇದೆ ಆ ರೀತಿ ವಿಡಿಯೋ ಮಾತ್ರ ಮಾಡಬೇಕು ಅಂತ ಕೇಳ್ತೀರಾ. ಯಾವ ರೀತಿ ಸಾಧ್ಯವಾಗುತ್ತೆ ಅಲ್ವಾ? ಈಗ ಮೊನ್ನೆ ಒಬ್ಬರು ಒಂದು ಕಮೆಂಟ್ ಸೆಕ್ಷನ್ ಅಂತ ತಿಳಿಸಿದ್ರು. ಆ ಥರ ನಮಗೆ ಕೇಳ್ದಿರ ಇರೋ ಅಂಥದ್ದನ್ನು ಕೇಳಬೇಕು. ಎಲ್ಲರೂ ನಾವು ಅದ್ರ ಬಗ್ಗೆ ವಿಡಿಯೋ ಮಾಡಿರ್ತೀರಿ, ಮತ್ತೆ ಅದ್ರ ಬಗ್ಗೆನೇ ಕೇಳ್ತಾ ಇರ್ತೀರ. ಅವ್ರ ವಿಷಯ ಏನಪ್ಪ ಅಂದರೆ, ಸರ್ ನಮಗೆ ಮನೆ ಆದಮೇಲೆ ಪಶ್ಚಿಮಕ್ಕೆ ಎಷ್ಟು ಜಾಗ ಇರಬೇಕು, ದಕ್ಷಿಣಕ್ಕೆ ಎಷ್ಟು ಜಾಗ ಇರಬೇಕು ಅನ್ನೋದು ಅವ್ರ ಸಮಸ್ಯೆ. ಅಂದರೆ ಅವ್ರಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ನಾನು ಹೇಳೋದಿಷ್ಟೇ, ನಮ್ಮ ಮನೆಗೆ ಈಗ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಏನು ಬರುತ್ತಲ್ವಾ, ಪಶ್ಚಿಮದಲ್ಲಿ 2 ಅಡಿ ಜಾಗ ಸಾಕು. ಇಲ್ಲ ನಮ್ಗೆ ಸ್ವಲ್ಪ ಜಾಸ್ತಿ ಬೇಕಂದರೆ 3 ಅಡಿ, 5 ಅಡಿ ಮ್ಯಾಕ್ಸಿಮಮ್ ನಮಗೆ ಪಶ್ಚಿಮದಲ್ಲಿ 5 ಅಡಿ ಬಿಟ್ಕೊಬೋದು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ಏನಕ್ಕೆ ಅಂದರೆ ನಮಗೆ ಗ್ರೋತ್ ಕಡಿಮೆ ಇರುತ್ತೆ. ಹಾಗಾಗಿ ಪಶ್ಚಿಮದಲ್ಲಿ ಸಾಧ್ಯವಾದಷ್ಟು ನಮಗೆ ಖಾಲಿ ಜಾಗನ ಕಡಿಮೆ ಮಾಡಬೇಕು. ಇದು ಒಂದು. ಎರಡನೇದೇನಪ್ಪ ಅಂದರೆ, ಈಗ ನಾವು ಪಶ್ಚಿಮದಲ್ಲಿ 2 ಅಡಿ ಇದ್ದರೆ ಪೂರ್ವದಲ್ಲಿ 2 ಅಡಿಗಿಂತ ಜಾಸ್ತಿ ನಮ್ಮದೇ ಖಾಲಿ ಜಾಗ ಇರಬೇಕು. ಸರ್ ನಾವು 1.5 ಅಡಿ ಬಿಡ್ತೀರಿ, ಅವರು 1.5 ಅಡಿ ಬಿಡ್ತಾರೆ, 3 ಅಡಿ ಆಗುತ್ತೆ ಅಂದರೆ ಇಲ್ಲ, ನೀವು ಪಶ್ಚಿಮದಲ್ಲಿ 2 ಅಡಿ ಬಿಟ್ಟಿದ್ದಾಯಿತು ಅಂದಾಗ ನಮಗಿಲ್ಲಿ 2 ಅಡಿ, 2.5 ಅಡಿ ಅಟ್ಲೀಸ್ಟ್ ಪಶ್ಚಿಮಕ್ಕಿಂತ ಕಡಿಮೆ ಆಗದಿರೋ ಇದ್ರೆ ಸಾಕು. ಈ ರೀತಿ ನೋಡ್ಕೊಬೋದು. ಈಗ ಸಪೋಸು ನಮಗೆ ಪಶ್ಚಿಮದಲ್ಲಿ 5 ಅಡಿ ಇದೆ ಅಂದರೆ ಪೂರ್ವದಲ್ಲಿ ಬೇಕಾದ್ರೆ ನೀವು 15 ಅಡಿ, 20 ಅಡಿ ಜಾಸ್ತಿ ಎಷ್ಟು ಬೇಕಾದರೂ ಬಿಟ್ಕೊಳ್ಳಿ. ಆದರೆ ಪಶ್ಚಿಮ ಮ್ಯಾಕ್ಸಿಮಮ್ 5 ಅಡಿಗಿಂತ ಜಾಸ್ತಿ ಇರಬಾರ್ದು. ಅದರಲ್ಲೂ ಮತ್ತೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಪಶ್ಚಿಮದಲ್ಲಿ ಎಷ್ಟು ಜಾಗ ನಮ್ಮದು ಖಾಲಿ ಇರುತ್ತೆ ಅಷ್ಟು ಜಾಗ ಪೂರ್ವದಲ್ಲಿದ್ದರೆ ಮಾತ್ರ ನಾವು ಪಶ್ಚಿಮದಲ್ಲಿ ಖಾಲಿ ಜಾಗ ಬಿಟ್ಕೊಬೇಕು, ಇಲ್ಲ ಅಂದರೆ ಬಿಟ್ಕೊಬಾರ್ದು. ಇದು ಪಶ್ಚಿಮ ಮತ್ತು ಪೂರ್ವಕ ಅನ್ವಯವಾಗುತ್ತೆ. ನೆಕ್ಸ್ಟ್ ಇನ್ನು ನಮಗೆ ದಕ್ಷಿಣದಲ್ಲಿ ಎಷ್ಟು ಜಾಗ ಇರಬೇಕು ಅಂತ, ದಕ್ಷಿಣದಲ್ಲಿ ನಮಗೆ 2 ಅಡಿ, 3 ಅಡಿ, 5 ಅಡಿ ಮ್ಯಾಕ್ಸಿಮಮ್. ಆದರೆ ಇದು ನಿಮ್ಗೆ ಗೊತ್ತಿರಲಿ, ದಕ್ಷಿಣ ಆಗಲಿ ಪಶ್ಚಿಮ ಆಗಲಿ ಭೂಮಿ ಡೌನ್ ಇದೆ ಅಂದಾಗ ಕಂಪಲ್ಸರಿ ಕಾಂಪೌಂಡ್ ಇರಲೇಬೇಕು. ಕಾಂಪೌಂಡ್ ಇದ್ದಾಗ ನಮಗೆ ಆ ಕಡೆ ಡೌನ್ ಇರೋದು ಕಾಣಲ್ಲ, ಯಾಕಂದರೆ ಪಶ್ಚಿಮ ಮತ್ತು ದಕ್ಷಿಣ ಭೂಮಿ ತಗ್ಗಿರಬಾರ್ದು. ಹಾಗಾಗಿ ಆ ರಿಸಲ್ಟ್ ನಮ್ಗೆ ಬರ್ತಾ ಇರ್ತದೆ. ಕಂಪಲ್ಸರಿ ಕಾಂಪೌಂಡ್ ಎರಡು ಸೈಡ್ ಬರಲೇಬೇಕು, ಯಾವ ಸೈಡ್ ಡೌನ್ ಇರುತ್ತೆ ಆ ಸೈಡು. ಇದಾದಮೇಲೆ ನನಗೆ ದಕ್ಷಿಣದಲ್ಲಿ ಸರ್ ಈಗ ನನಗೆ 3 ಅಡಿ ಇದೆ ಅಂದರೆ ಉತ್ತರದಲ್ಲಿ ಮಿನಿಮಮ್ 3 ಅಡಿ ಇರಲೇಬೇಕು. ದಕ್ಷಿಣದಲ್ಲಿ 5 ಅಡಿ ಇದೆ ಅಂದರೆ ನಮಗೆ ಉತ್ತರದಲ್ಲಿ 5 ಅಡಿ ಬರಲೇಬೇಕು. ಬಟ್ 5 ಅಡಿಗಿಂತ ಜಾಸ್ತಿ ದಕ್ಷಿಣದಲ್ಲಿ ಬೇಡ, ಅದು ನೆಗೆಟಿವ್ ಇರ್ತಕ್ಕಂಥ ಜಾಗ. ನಾವು ಪಶ್ಚಿಮ ದಕ್ಷಿಣ ಎಷ್ಟು ಜಾಗ ಕಡಿಮೆ ಬಿಟ್ಕೊತೀರಿ ಅಷ್ಟು ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಬೇಕಾದ್ರೆ ಈಗ ದಕ್ಷಿಣದಲ್ಲಿ 5 ಅಡಿ ತೊಗೊಳ್ಳಿ, ಆದರೆ ನೀವು ಉತ್ತರದಲ್ಲಿ 5 ಅಡಿ, 10 ಅಡಿ, 20 ಅಡಿ ಎಷ್ಟು ಜಾಸ್ತಿ ಇರುತ್ತೆ ನೀವು ಅಷ್ಟು ತುಂಬ ಫೈನಾನ್ಸು ಸ್ಟ್ರಾಂಗ್ ಆಗ್ತೀರ. ಇದನ್ನ ಗಮನದಲ್ಲಿ ಇಟ್ಕೊಬೇಕು ನೀವು. ನನಗೆ ಮೊನ್ನೆ ಒಬ್ಬರು ನಮ್ಮ ಬೆಂಗಳೂರಲ್ಲಿ ಪ್ಲ್ಯಾನ್ ನನ್ನ ಹತ್ರ ವೆರಿಫಿಕೇಷನ್ ಮಾಡಿಸ್ತಾ ಇದ್ದಾರೆ, ಅವರು ಬೇರೆ ದೇಶದಲ್ಲಿದ್ದಾರೆ. ಅವ್ರು ಹೇಳ್ತಾರೆ, ಸರ್ ನನಗೆ ಪೂರ್ವಕ್ಕೆ 1.5 ಅಡಿ ಬಿಡಿ ಅಂತ. ನೀವು ಅರ್ಥ ಮಾಡ್ಕೊಳ್ಳಿ, ಮುಂದೆ ಮುಂದೆ ಕಾನೂನು ತುಂಬ ಸ್ಟ್ರಿಕ್ಟ್ ಆಗ್ತದೆ. ನನಗೆ MLA ಅವ್ರು ಗೊತ್ತಿದ್ದಾರೆ, BBMP ಅವ್ರು ಗೊತ್ತಿದ್ದಾರೆ, ಅದೆಲ್ಲ ಇಲ್ಲ. ಪಕ್ಕದವ್ರು ಒಂದು ಅರ್ಜಿ ಕೊಟ್ಟರೆ ನಿಮ್ಮ ಮನೆ ಕೆಲಸ ನಿಲ್ಸಾಕ್ಬಿಡ್ತಾರೆ. ಸುಪ್ರೀಂ ಕೋರ್ಟ್ ಕ್ಲಿಯರಾಗಿ ಡೈರೆಕ್ಷನ್ ಮುಂಚೆನೂ ಇತ್ತು, ಅದು ನೀವು ಎತ್ತಿಡಿದೆ. ಏನಂದರೆ ಸುತ್ತು 2 ಅಡಿ ಬಿಡಬೇಕು ಅಂತ. ನೀವು ಹೇಳ್ತೀರಾ, ಸರ್ ನಮ್ಮದು 30-40 ಸೈಟು ಸರ್, ಒಂದು 20ಗೆ 20ಕ್ಕೆ 15 ಇದೆ ಸರ್ ಅಂತ ನೀವು ಹೇಳ್ತೀರಾ. ಆದರೆ ಅರ್ಥ ಮಾಡ್ಕೊಳ್ಳಿ, ಅವ್ರ ಕಾನ್ಸೆಪ್ಟ್ ಏನಪ್ಪ ಅಂದರೆ ಸುತ್ತು ಗಾಳಿ ಬರಬೇಕು, ಒಬ್ರಿಗೊಬ್ರು ಡಿಸ್ಟರ್ಬ್ ಆಗಬಾರ್ದು. ನಾವು ವಾಸ್ತುವಲ್ಲಿ ಅದೇ ಅಲ್ವಾ ಹೇಳೋದು, ನಮ್ಮ ಮನೆ ಗಾಳಿ ಬೆಳಕು ಜಾಸ್ತಿ ಬಂದಷ್ಟು ನಾವು ತುಂಬ ಚೆನ್ನಾಗಿರ್ತೀರಿ ಅಂತ. ಹಾಗಾಗಿ 2 ಅಡಿ ಮಿನಿಮಮ್ 2 ಅಡಿ ಬಿಟ್ಕೊಳ್ಳಿ ಸುತ್ತು ಜಾಗ ನೀವು. ಆವಾಗ ನಮಗೆ ಪಾಸಿಟಿವ್ ಎನರ್ಜಿ ತುಂಬ ಚೆನ್ನಾಗಿ ಬರ್ತದೆ. ಈಗ ನಂದೊಂದು ಸೈಟ್ ಇದೆ, ನನ್ನ ಸೈಟ್ ಪಕ್ಕದಾಗ ನಮ್ಮ ಅಣ್ಣದೊಂದು ಸೈಟ್ ಇದೆ. 2 ಅಡಿ ಬಿಟ್ಟು ಕಟ್ಕೊಳ್ಳೋಣ ಅಂದೆ ನಾನು. ಆಯ್ತಪ್ಪ 2 ಅಡಿ ಬಿಟ್ಟು ಕಟ್ಕೊಂತೀನಿ ಅಂದ್ಬಿಟ್ಟು ನಮ್ಮ ಅಣ್ಣ ಏನು ಮಾಡಿದ್ರು, 2 ಅಡಿ ಬಿಟ್ಬಿಟ್ಟು ಕಟ್ಕೊಂಡ್ರು. ಮನೆ ಮೋಲ್ಡ್ ಹಾಕೋವಾಗ ಮೋಲ್ಡ್ನ ನನ್ನ ಮನೆ 2 ಅಡಿ ಬಿಡ್ದಿರ ನನ್ನ ಸೈಟ್ ಅರ್ಗಾನ ತಳೆದ್ರು. ಈಗ ನನ್ನ ಸೈಟ್ ಖಾಲಿ ಇದೆ ಸರಿ, ನನ್ನ ಸೈಟ್ ಖಾಲಿ ಇಲ್ಲ ಅಂದರೆ ಅದಕ್ಕೆ ಪ್ಲಾಸ್ಟಿಂಗ್ ಮಾಡಬೇಕಾದ್ರೆ, ಪೇಂಟ್ ಮಾಡಬೇಕಾದ್ರೆ ಇವಾಗ ನನ್ನ ಜಾಗದಲ್ಲಿ ನನ್ನ ಸೈಟಲ್ಲಿ ಸರ್ವೆ ಹಾಕೊಬೇಕು ಅಲ್ವಾ? ತಪ್ಪಲ್ವಾ ಇದು? ಅಣ್ಣ ಆಗಲಿ ತಮ್ಮ ಆಗಲಿ ನೋಡ್ರಿ, ಫಸ್ಟ್ ನಾವೇನಂದ್ರೆ ನಾವೊಬ್ಬರಿಗೆ ಬುದ್ಧಿ ಹೇಳೋರಾಗಿ ನಾವು ತಪ್ಪು ಮಾಡಬಾರ್ದು. ಎಲ್ಲರೂ ಮಾಡೋದು ಏನಪ್ಪ ತಪ್ಪು ಅಂದರೆ, ಈಗ 2 ಅಡಿ ಬಿಟ್ಬಿಡ್ತೀರ ಕೆಳಗಡೆ, ಮೇಲೆ ಸಜ್ಜ ತಳ್ಬಿಡ್ತೀರ. ಅವಾಗ ಏನಾಯಿತು, ನಿಮ್ಮದು ಏನಿದೆಯೋ ಪೂರ್ತಿ ಫಿಲ್ ಆಯಿತು ಅಲ್ವಾ? ಅದೇ ರೀತಿ ಪಕ್ಕದವ್ರು ಏನು ಮಾಡ್ತಾರೆ, ಅವರು ಫಿಲ್ ಮಾಡಿದಾಗ ನಿಮ್ಮ ಮನೆಗೂ ಕತ್ಲು, ಅವ್ರ ಮನೆಗೂ ಕತ್ಲು, ಗಾಳಿ ಬೆಳಕು ಇಬ್ರಿಗೂ ಬರಲ್ಲ. ಇಬ್ರಿಗೂ ಬರದಿರೋ ಲೈಫ್ ಟೈಮ್ ನೀವು ಎಣಗ್ತಾ ಹೋಗ್ತೀರಾ. ನಾನು ಹೇಳೋದು ಇಷ್ಟೇ, ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಕೆಲಸದಲ್ಲಿ ರಾಜಿ ಆಗಬೇಡಿ. ನೀವು ಕೆಲಸದಲ್ಲಿ ರಾಜಿ ಆದರೆ ರಿಸಲ್ಟಲ್ಲಿ ರಾಜಿ ಆಗಬೇಕು. ಈಗ ಬಾಡಿಗೆ ಮನೇಲಿ ಎಲ್ಲ ಕಡೆನೂ ಕಟ್ಬಿಡ್ತೀರಾ, ಕೊಟ್ಬಿಡ್ತೀರಾ, ಬಾಡಿಗೆಗೆ ಬರೋ ಪಾಪ ತುಂಬ ಕಷ್ಟಪಡ್ತಾರೆ. ನಾನು ಹೇಳೋದು ಇಷ್ಟೇ, ಸುತ್ತು 2 ಅಡಿ ಜಾಗ ಇರಬೇಕು. ಜಾಗ ಅಂದರೆ ಗೋಡೆಯಿಂದ ಆಚೆ ಸಜ್ಜೆ ತಳ್ತೀರಲ್ವಾ, ಅದನ್ನ ಬಿಟ್ಬಿಟ್ಟು 2 ಅಡಿ ಬಿಟ್ಕೊಳ್ಳಿ, ತುಂಬ ಚೆನ್ನಾಗಿರ್ತೀರಾ, ನೀವು ಚೆನ್ನಾಗಿರ್ತೀರಾ. ನಮ್ಮ ಜನಕ್ಕೆ ಬೆಂಗಳೂರಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಸರ್ ಅವನು 1.5 ಅಡಿ ಬಿಟ್ಟಿಲ್ಲ ಸರ್, ನಾನು ಯಾಕೆ ಬಿಡಲಿ ಅಂತಾರೆ. ಅವನು ಯಾರೋ ಮಣ್ಣು ತಿಂತಾನೆ ಅಂತ ನಾವು ಮಣ್ಣು ತಿನ್ನೋಕ್ಕಾಗುತ್ತಾ? ಬೇಡ. ನೋಡ್ರಿ, ನಾನು ಹೇಳೋದು ಇಷ್ಟೇ, ನಮ್ಮ ಆಯುಧ ನಮ್ಮ ಹತ್ರ ಇರಬೇಕು. ನಾನು ಹೇಳೋದು, ಈಗ ನೀವು 2 ಅಡಿ ಬಿಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ. 2 ಅಡಿ ಬಿಟ್ಟ ಮೇಲೆ ಮೇಲೆ ಸಜ್ಜೆ ತಳ್ತೀರಲ್ವಾ, ಅವಾಗೇನಾಯಿತು? ಸನ್ಲೈಟ್ ಬೀಳಲ್ಲ, ಮೂನ್ ಲೈಟ್ ಬೀಳಲ್ಲ, ಮಳೆ ಬೀಳಲ್ಲ, ಗಾಳಿ ಬರಲ್ಲ, ನಿಮಗೆ ನೀವೇ ತೊಂದರೆಗೆ ಸಿಕ್ಲಾಕೊಂತೀರಾ. ಹಾಗಾಗಿ ನಾನು ಹೇಳೋದು ಇಷ್ಟೇ. ಈಗ ನಿಮಗೆ ಪೂರ್ವದಲ್ಲಿ 5 ಅಡಿ ಜಾಗ ಇದೆ ಅಂತ ಇಟ್ಕೊಳ್ಳಿ, 3 ಅಡಿ ಸಜ್ಜೆ ತಳ್ಳಿ, 2 ಅಡಿ ಖಾಲಿ ಬಿಡಿ. ಸನ್ಲೈಟ್ ಬೀಳಬೇಕು ನಮಗೆ, ನಮ್ಮ ಮನೆ ಮೇಲೆಲ್ಲ ಬೀಳೋದು, ನಮ್ಮ ಭೂಮಿ ಮೇಲೆ ಬೀಳಬೇಕು, ಚಂದ್ರನ ಬೆಳಕು ಬೀಳಬೇಕು. ಪೌರ್ಣಮಿ ವೃದ್ಧಿ ಆಗ್ತಾ ಇರ್ತದೆ, ಪೌರ್ಣಮಿ ಹತ್ರ ಬಂದಂಗೆಲ್ಲ ಚಂದ್ರ ಬೆಳಕು ವೃದ್ಧಿ ಆಗ್ತಾ ಇರ್ತದೆ. ಆ ಬೆಳಕು ನಮ್ಮ ನೆಲದಲ್ಲಿ ಬೀಳಬೇಕು, ಮನೆ ಮೇಲೆ ಎಲ್ಲ ಬೀಳೋದು, ಕೆಳಗಡೆ ಬೀಳಬೇಕು. ಸಾಧ್ಯವಾದಷ್ಟು ನೋಡ್ರಿ, ಒಂದು ಮನೆ ಸ್ವಲ್ಪ ಚಿಕ್ಕದಾದರೆ ಒಂದು ಫ್ಲೋರ್ ಎಕ್ಸ್ಟ್ರಾ ಹೋಗಿ, ಅರ್ಥ ಆಯ್ತಾ? ಮನೆ ಅಗಲ ಮಾಡ್ತಾ ಇದ್ದಾಗ ನಮಗ್ ನಾವೇ ತೊಂದರೆಗೆ ಸಿಕ್ಲಾಕೊಂತೀರಿ. ಸಿಕ್ಲಾಕೊಳೋದು ಬೇಡ. ಪಕ್ಕದವನ್ ಬಿಟ್ಟಿಲ್ಲ ಅಂತ ನಾವು ಅವನ ಮೇಲೆ ಇರೋ ಕೋಪಕ್ಕೆ ನಮ್ಮ ಮೇಲೆ ನಾವೇ ಬರೆ ಹೇಳ್ಕೊಳೋದು ಯಾಕೆ ಬೇಕು? ಸುತ್ತು ಜಾಗ ಬಿಟ್ಕೊಳ್ಳಿ. ಅದರಲ್ಲೂ ಉತ್ತರದಲ್ಲೂ ಪೂರ್ವದಲ್ಲೂ ಸ್ವಲ್ಪ ಜಾಗ ಜಾಸ್ತಿ ಬಿಟ್ಕೊಳ್ಳಿ. ನಾನು ಹೇಳೋದು ಇಷ್ಟ. ಇವಾಗ ನೀವು ಅಗಲ ಕಟ್ಟಿದ್ರೆ ಏನು ಖರ್ಚು ಬರುತ್ತೆ, ಸ್ವಲ್ಪ ಚಿಕ್ಕದು ಮಾಡಿ, ಅದೇ ಖರ್ಚಿನ ಮೇಲೆ ಇನ್ನೊಂದು ಫ್ಲೋರ್ ತೊಗೊಳ್ಳಿ, ಅವಾಗ ತುಂಬ ಎನರ್ಜಿ ಸಿಗುತ್ತಲ್ವಾ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈಗ ದಕ್ಷಿಣ ರೋಡ್ ಫೇಸಿಂಗ್ ಇದೆ ಅಂತ ಇಟ್ಕೊಳ್ಳಿ. ದಕ್ಷಿಣ ರೋಡ್ ಫೇಸಿಂಗ್ ಇದ್ದಾಗ ನೀವು ಪೋರ್ಟಿಕ ತೊಗೊತೀರಲ್ವಾ, ಪೋರ್ಟಿಕ ಎಷ್ಟು ತೊಗೊತೀರಿ? 8 ಅಡಿ, 10 ಅಡಿ, 12, 15 ಎಷ್ಟಾದ್ರು ತೊಗೊಳ್ಳಿ. ಇದು ನಿಮಗೆ ಗೊತ್ತಿರಬೇಕು. ದಕ್ಷಿಣದಲ್ಲಿ ಎಷ್ಟಡಿ ಆ ಮೋಲ್ಡ್ ಆಚೆ ಬರುತ್ತೆ, ವಾಲ್ ಬಿಟ್ಟು ಗೋಡೆ ಬಿಟ್ಟು ಎಷ್ಟಡಿ ಆಚೆ ಬರುತ್ತೆ ದಕ್ಷಿಣದಲ್ಲಿ, ಅಷ್ಟು. ಅದಕ್ಕಿಂತ ಜಾಸ್ತಿ ಉತ್ತರದಲ್ಲಿ ಇರಲೇಬೇಕು. ಸರ್ ನಮ್ಮದು ದಕ್ಷಿಣ ರೋಡ್ ಫೇಸಿಂಗ್ ಇರೋದು, ಪೋರ್ಟಿಕ ತೊಗೊಬಾರ್ದ ಅಂದರೆ ನೀವು ತೊಗೊಳ್ಳಿ, ಬೇಡ ಅಂತಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಇರಬೇಕು. ಈಗ ಒಂದು ವಿಷಯ ಇನ್ನೊಂದನ್ನು ಅರ್ಥ ಮಾಡ್ಕೊಳ್ಳಿ. ಇದೇ ರೀತಿ ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಅಷ್ಟೇ, ಪಶ್ಚಿಮ ಪೋರ್ಟಿಕ ತೊಗೊಂಡಾಗ ಪೂರ್ವದಲ್ಲಿ ತೊಗೊಂಡ್ಲೇಬೇಕು. ನಾವು ಫಸ್ಟು ಯಾವುದೇ ಕಾರಣಕ್ಕೂ ಮೋಡ್ ಕಟ್ಟಾಗಬಾರ್ದು. ತೊಗೊಂಡ್ರೆ ಪೋರ್ಟಿಕ ಪೂರ್ತಿ ತೊಗೊಬೇಕು. ದಕ್ಷಿಣ ಆಗ್ಬೋದು, ಪಶ್ಚಿಮ ಆಗ್ಬೋದು, ಉತ್ತರ ಆಗ್ಬೋದು, ಪೂರ್ವ ಆಗ್ಬೋದು. ಈಗ ಕೆಲವ್ರು ಏನು ಮಾಡ್ತಾರೆ, ಪೂರ್ವದಲ್ಲಿ ರೋಡ್ ಫೇಸಿಂಗ್ ಬಂದಾಗ ಪೂರ್ವ ಅಂದರೆ ಈಶಾನ್ಯದಲ್ಲಿ ಮಾತ್ರ ತೊಗೊತಾರೆ. ಅವಾಗ ಈಶಾನ್ಯ ಭಾರ ಬೀಳುತ್ತಲ್ವಾ, ಮಾಡಬಾರ್ದು. ಉತ್ತರ ಈಶಾನ್ಯದಲ್ಲಿ ತೊಗೊಳೋದು ಅಷ್ಟೇ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಎರಡೂ ತೊಗೊತಾರೆ. ಈ ಕಡೆ ವಾಯುವ್ಯ ಕಟ್ಟಾಗುತ್ತೆ, ಆ ಕಡೆ ಅಗ್ನಿಮೂಲೆ ಕಟ್ಟಾಗುತ್ತೆ. ನೀವು ಯಾವ ಕಡೆ ಆದರೂ ತೊಗೊಳ್ಳಿ, ಉತ್ತರದಲ್ಲಿ ತೊಗೊಂಡ್ರೆ ಪೂರ್ತಿ ತೊಗೊಬೇಕು. ಅದೇ ರೀತಿ ಪೂರ್ವದಲ್ಲಿ ತೊಗೊಂಡ್ರು ಪೂರ್ತಿ ತೊಗೊಬೇಕು. ಪಶ್ಚಿಮದಲ್ಲಿ ತೊಗೊಂಡಾಗ ಪೂರ್ವದಲ್ಲಿ ಇರಲೇಬೇಕು. ಅದು ನೀವು ಯಾವ ಥರ ಬ್ಯಾಲೆನ್ಸ್ ಮಾಡ್ತೀರಾ ನಿಮಗೆ ಬಿಟ್ಟಿದ್ದು. ದಕ್ಷಿಣದಲ್ಲಿದ್ದರೆ ನಮಗೆ ಉತ್ತರದಲ್ಲೂ ಇರಲೇಬೇಕು. ಇದನ್ನು ಗಮನದಲ್ಲಿ ತೊಗೊಳ್ಳಿ. ಅದಕ್ಕೆ ನಮಗೆ ದಕ್ಷಿಣ ಮತ್ತು ಪಶ್ಚಿಮ ರೋಡ್ ಫೇಸಿಂಗ್ ಇರೋ 200ರಿಂದ 500 ರೂಪಾಯಿ ಒಂದು ಅಡಿ ಮೇಲೆ ಕಡಿಮೆ ಸಿಗುತ್ತೆ ಸೈಟು. ಏನಕ್ಕೆ ಅಂದರೆ ಅದು ವಾಸ್ತುಗೆ ಸಪೋರ್ಟ್ ಮಾಡಲ್ಲ. ನಾನು ಹೇಳೋದು ಇಷ್ಟೇ, ನೀವು ನಿಮ್ಮ ಜಾಗದಲ್ಲಿ, ಕಂಡೋರ್ದಲ್ಲ, ನಿಮ್ಮ ಜಾಗದಲ್ಲಿ ಸುತ್ತು ಗಾಳಿ ಬೆಳಕು ಬರೋ ಥರ ಬಿಟ್ಕೊಬೇಕು. ನಾವು ಪೂರ್ತಿ ಕಾರ್ನರ್ಗೆ ಸಜ್ಜೆ ತಳ್ಬಿಡ್ತೀರಿ, ಗೋಡೆ ಒಳಗಡೆ ತೊಗೊಂತೀರಿ, ಸಜ್ಜೆ ನಾವು ಓಡಾಡೋಕೆ ಬಾಲ್ಕನಿ ಬೇಕು, ಒಂದು ಮೆಟೀರಿಯಲ್ ಇಟ್ಕೊಂಡು ಹೋಗ್ಬೇಕು ಅಂತೀರ. ಆದರೆ ನಿಮ್ಮನೆ ಅವ್ರ ಮನೆ ಎರಡು ಹತ್ರಕ್ಕೆ ಬಂದಾಗ ಗಾಳಿ ಆಡಲ್ಲ.
ಸುಪ್ರೀಂ ಕೋರ್ಟ್ ಕ್ಲಿಯರಾಗಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಮುಂದೆ ಮುಂದೆ ನಮಗೆ ಕಷ್ಟ ಆಗ್ತದೆ, ಎಲ್ಲದೂ ನಮಗೆ ಲೀಗಲ್ ಆಗಬೇಕಾಗುತ್ತೆ. ಮುಂದೆ ಮುಂದೆ ಚೇಂಜ್ ಆಗೋಣ. ಇವತ್ತಿಂದ ನಾವು ಚೇಂಜ್ ಆದರೆ ನಮ್ಮ ಬೆಂಗಳೂರು ಚೇಂಜ್ ಆಗ್ತದೆ, ನಮ್ಮ ಕರ್ನಾಟಕ ಚೇಂಜ್ ಆಗ್ತದೆ, ನಮ್ಮ ದೇಶನೇ ಚೇಂಜ್ ಆಗ್ತದೆ. ಹಾಗಾಗಿ ಫಸ್ಟ್ ನಾನು ಚೇಂಜ್ ಆಗಬೇಕು. ನನಗೆ ಮನೆ ಸ್ವಲ್ಪ ಚಿಕ್ಕದಾದ್ರೂ ಪರವಾಗಿಲ್ಲ, ನಾನಾದ್ಮೇಲೆ ನನ್ನ ಮಕ್ಕಳು, ನನ್ನ ಟೋಟಲ್ ಫ್ಯಾಮಿಲಿ ಆ ಮನೇಲಿ ಚೆನ್ನಾಗಿರ್ಬೇಕು. ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ಮಾತ್ರ ನಾನು ಓಡಾಡೋಕೆ ಸುತ್ತು ಜಾಗ ಇರಬೇಕು. ಆ ಜಾಗ ಯಾಕೆ ವೇಸ್ಟ್ ಮಾಡೋದು, ಬಳಸ್ಕೊಳ್ಳೋಣ. ಒಂದು ವಾಷಿಂಗ್ ಮಿಷಿನ್ ಇಟ್ಕೊಳಕ್ಕಾಗುತ್ತೆ, ಒಂದು ಸ್ಟೋರ್ ರೂಮ್ ಮಾಡೋಕ್ಕಾಗ್ತದೆ, ಒಂದು ಟಾಯ್ಲೆಟ್ ರೂಮ್ ಮಾಡೋಕ್ಕಾಗ್ತದೆ. ಮಾಡ್ಕೊಳ್ಳಿ, ಬೇಡ ಅಂತಲ್ಲ. ನಮ್ಮದೇ ಜಾಗದಲ್ಲಿ ನಮ್ಮ ಸಜ್ಜೆ ಆದಮೇಲೆ ಸಾಧ್ಯವಾದಷ್ಟು ಎರಡೆರಡು ಅಡಿ ಖಾಲಿ ಬಿಟ್ಕೊಳ್ಳಿ, ತುಂಬ ಚೆನ್ನಾಗಿರ್ತೀರ. ನಾನು ತುಂಬ ಸರ್ವೆ ಮಾಡ್ತಾ ಇರ್ತೀನಿ, ತುಂಬ ನೋಟ್ಸ್ ಮಾಡ್ತೀನಿ. ಬೆಂಗಳೂರಲ್ಲಿ ಯಾರ್ಯಾರು ಪೋರ್ಟಿಕಾ ತೊಗೊಂಡಿಲ್ಲ, ಯಾರ್ಯಾರು ಸಜ್ಜ ಕಡಿಮೆ ಬಿಟ್ಕೊಂಡು ಸುತ್ತು ಏನು ಗಾಳಿ ಬೆಳಕು, ಬಿಸಿಲು ಮತ್ತು ಚಂದ್ರನ ಬೆಳಕು ಬೀಳ ಅಂತ ಇರೋರು ತುಂಬ ಆಗರ್ಭ ಶ್ರೀಮಂತರಾಗಿದ್ದಾರೆ. ಶ್ರೀಮಂತರಲ್ಲ, ಆಗರ್ಭ ಶ್ರೀಮಂತರಾಗಿದ್ದಾರೆ. ಅವ್ರ ಮನೆ ಮುಂದೆ ಬಿಸಿಲಲ್ಲಿ ಒಣಗ್ತಾ ಇರ್ತದೆ ಯಾವುದು ಕೋಟ್ಯಾಂತರ ರೂಪಾಯಿ ಕಾರು, ಅರ್ಥ ಆಯ್ತಾ? ದೊಡ್ಡ ದೊಡ್ಡ ಕಾರುಗಳು ಒಣಗ್ತಾ ಇರ್ತದೆ, ಒಂದೊಂದು ಟಾರ್ಪಲ್ ಹಾಕಿ ಬಿಟ್ಟಿರ್ತಾರೆ, ಆ ಟಾರ್ಪಲ್ಲೇ ಶೇಡ್ ಆಗ್ಬಿಟ್ಟಿರ್ತದೆ. ಆದರೆ ಅವರದು ಆಗರ್ಭ ಶ್ರೀಮಂತರು, ಕೋಟ್ಯಾಂತರ ರೂಪಾಯಿ ಅವ್ರ ಸಂಪತ್ತಿರುತ್ತೆ, ಒಳ್ಳೊಳ್ಳೆ ಹೆಸರು ಮಾಡಿರ್ತಾರೆ. ಏನಕ್ಕೆ ಅಂದರೆ ಅವ್ರಿಗೆ ಸುತ್ತು ಸನ್ಲೈಟ್ ಬೀಳಬೇಕು, ಇಂಪಾರ್ಟೆಂಟ್. ಸೂರ್ಯನ ಬೆಳಕು ಬೆಳಗ್ಗೆ ಹೊತ್ತು ಎಷ್ಟು ಇಂಪಾರ್ಟೆಂಟೋ ರಾತ್ರಿ ಹೊತ್ತು ಚಂದ್ರನ ಬೆಳಕು, ಮೂನ್ ಲೈಟ್ ಬೀಳ್ಬೇಕು ನಮಗೆ. ಹಾಗಾಗಿ ಮ್ಯಾಕ್ಸಿಮಮ್ ಸಾಧ್ಯವಾದಷ್ಟು ನಾವು ಗಾಳಿ ಬೆಳಕು ಬರೋ ಥರ ಇದ್ದರೆ ನಾವು ತುಂಬ ಚೆನ್ನಾಗಿರ್ತೀರಿ. ನಾವಾದ್ಮೇಲೆ ನಮ್ಮ ಜನ್ರೇಷನ್ ತುಂಬ ಚೆನ್ನಾಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ. ಜಾಗ ವೇಸ್ಟ್ ಆಗುತ್ತೆ ಅಂತಲ್ಲ, ಎಲ್ಲೂ ವೇಸ್ಟ್ ಆಗಲ್ಲ. ಭಗವಂತನ ಕೃಪೆ ನಮ್ಮ ಮೇಲೆ ಬೀಳಬೇಕು ಅಂದರೆ ಈಗ ನೋಡ, ಭಗವಂತನ ಕೆಳಗಡೆ ನೋಡಿದ್ರೆ ನಾವು ಕಾಣಿಸ್ಬೇಕಲ್ವಾ? ಎಲ್ಲಿ ಕಾಣಿಸ್ತಾ ಇದ್ದೀರಿ? ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀರಿ. ಹಾಗಾಗಿ ಬೇಡ, ಸುತ್ತು ಎರಡಡಿ ಬಿಟ್ಕೊಳ್ಳೋಣ, ತುಂಬ ಚೆನ್ನಾಗಿರ್ತೀರಿ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ನೀವು ನಿಮ್ಮ ರಿಲೇಟಿವ್ ಇರ್ಬೋದು, ಹೋಗ್ತಾ ಬರ್ತಾ ಎಷ್ಟು ಖಾಲಿ ಬಿಟ್ಕೊಂಡಿದ್ದಾರೆ ಅವ್ರ ಮನೆ ಮುಂದೆ ನೋಡ್ಕೊಳ್ಳಿ, ಗಿಡಗಳಾಕಿರ್ತಾರೆ, ತುಂಬ ಜಾಗ ಬಿಟ್ಕೊಂಡಿರ್ತಾರೆ, ಅವ್ರು ತುಂಬ ಅನುಕೂಲಸ್ಥರಾಗಿರ್ತಾರೆ. ನಾವೇನು ಮಾಡ್ತೀರಿ, ಇರೋ ಬರೋದು ಜಾಗದಲ್ಲೆಲ್ಲ ಫಿಲ್ ಮಾಡ್ತಾ ಹೋಗ್ತೀರಿ. ಮಾಡಬೇಡಿ, ಇವತ್ತಿಂದ ಚೇಂಜ್ ಆಗೋಣ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ನನಗೆ ಫೋನ್ ಮಾಡಿ, ನಾನು ಬಂದು ಸೈಟ್ ವಿಸಿಟಿಂಗ್ ಮಾಡಿಕೊಡ್ತೀನಿ. ಅದೇ ರೀತಿ ನೀವು ಹೊಸ್ದಾಗಿ ಯಾರೆಲ್ಲ ಮನೆ ಕಟ್ಟಬೇಕಂತಿದ್ದಾರೆ ಅವ್ರಿಗೆ ಶೇರ್ ಮಾಡಿ. ನಾವು ಅವ್ರಿಗೆ ತುಂಬ ಈ ಕಂಟೆಂಟ್ ಇಷ್ಟ ಆಗುತ್ತೆ. ಏನಕ್ಕೆ ಅವ್ರಿಗೆ ಗೊತ್ತಿರಲ್ಲ, ನಮ್ದು ಎಷ್ಟೈತೆ ಜಾಗ ಅಷ್ಟು ನಮ್ಮ ಜಾಗ ತಾನೇ ಅಂತ ಪೂರ್ತಿ ಕಟ್ಕೊತಾ ಇರ್ತಾರೆ. ಕಟ್ಕೊಂಬೇಡಿ, ಸಾಧ್ಯವಾದಷ್ಟು ಜಾಗನ ಸುತ್ತು ಬಿಟ್ಕೊಂಡು ಅದನ್ನು ಬಳಸ್ಕೊಳ್ಳಿ, ಆವಾಗ ನೀವು ತುಂಬ ಚೆನ್ನಾಗಿರ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.